ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿರೋ ಮೋಮಿನ್ ಪ್ಲಾಟ್ ಅನ್ನುವಂಥ ಏರಿಯಾದಲ್ಲಿ ಅಕ್ಕಪಕ್ಕದ ಮನೆ ನಡುವೆ ಗಲಾಟೆ ಆಗಿದೆ. ಸೊ ಅದರಲ್ಲಿ ಏನಾಗಿದೆ, ಅವು ಎಲ್ಲ ಈ ಅಕ್ರಮ ಸಕ್ರಮ ಜಾಗಗಳಂತಾರಲ್ಲ ಆ ಟೈಪು. ಅಲ್ಲಿ ಯಾವುದೇ ಒಂದು ಸೆಟ್ ಬ್ಯಾಕ್ ಬಿಡ ಬಿಡದಲೇ ಒಬ್ಬ ಮನೆ ಕಟ್ಕೊಂಡಿದ್ದಾನೆ. ಮತ್ತು ಸೆಟ್ ಬ್ಯಾಕ್ ಬಿಡದೇ ಇದ್ರೂ ಪಕ್ಕದಲ್ಲಿ ಪಕ್ಕದ ಮನೆಗೆ ಜಾಗ ಬಿಡದೇ ಇದ್ರೂ ಅಲ್ಲಿ ಒಂದು ವಿಂಡೋ ಇಟ್ಕೊಂಡಿದ್ದಾನೆ. ಆ ವಿಂಡೋನ ಇವರು ಮುಚ್ಚಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಇವರು ನಡುವೆ ಸಂಘರ್ಷ ಆಗಿದೆ. ಸೊ ಈ ಪ್ರಕರಣದ ಕಂಪ್ಲೇನೆಂಟು ಮೊಹಮ್ಮದ್ ಶಾಹಿದ್ ಅಂತ, ಆರೋಪಿಗಳು ಮೊಹಮ್ಮದ್ ಸಾದಿಕ್ ಮತ್ತು ಅವರ ಕುಟುಂಬ ಸದಸ್ಯರು. ಅದ್ರ ಜೊತೆಗೆ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಈಗ ಆಲ್ರೆಡಿ ಇರುವಂಥ ಪಕ್ಕದ ಮನೆಗಿಂತ ಒಂದು ಅಡಿ ಮುಂದೆ ಕಟ್ಕೋತಾ ಇದ್ದೀರಾ, ಅದರಿಂದ ನಮಗೆ ನಮ್ಮ ಮನೆ ವ್ಯೂ ಅಬ್ಸ್ಟ್ರಕ್ಟ್ ಆಗುತ್ತೆ ಅಂತಂದು ಸಾಕಷ್ಟು ಬಾರಿ ಜಗಳ ಆಗಿದೆ, ಬಾಯಿ ಮಾತಾಗಿದೆ, ಬೈದಾಡ್ಕೊಂಡಿದ್ದಾರೆ. ಮೊನ್ನೆ ಮಾತ್ರ ಗಲಾಟೆ ಮಾಡ್ಕೊಂಡಿದ್ದಾರೆ, ಮನೆಯಲ್ಲಿ ಒಬ್ರಿಗೊಬ್ರು ಹೊಡೆದಾಡಿದ್ದಾರೆ. ಮತ್ತು ಆಲ್ರೆಡಿ ಕಟ್ಟಿರುವಂಥ ಒಂದು ಮನೆ ಏನಿದೆ ಮೊಹಮ್ಮದ್ ಶಾಹಿದ್ ಅವನ ಮನೆಗೆ ಒಂದೆರಡು ಕಲ್ಲು ಹೊಡೆಯೋದ್ರ ಮುಖಾಂತರ ಕಿಟಕಿ ಗಾಜನ್ನು ಕೂಡ ಹೊಡೆದಿದ್ದಾರೆ. ಆಮೇಲೆ ಅವ್ರು ಹೊರಗಡೆ ಬಂದಾಗ ಆ ವ್ಯಕ್ತಿಗೂ ಕೂಡ ಹೊಡೆದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಒಟ್ಟು ಎಂಟು ಜನ ಏಳು ಜನರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಮೊಹಮ್ಮದ್ ಸಾದಿಕ್, ಖಾಜಾ ಮೊಹಿದ್ದೀನ್, ಯೂಸುಫ್ ಖಾನ್, ಗೌಸ್ ಅಬ್ದುಲ್ ಜೀಜ್, ಜಾವೀದ್ ಮತ್ತು ಇಬ್ಬರು ಲೇಡೀಸು ಶ್ರೀಮತಿ ಮೆಹರ್ ಮತ್ತು ಸೋಫಿಯಾ ಅಂತ ಸೋಫಿಯಾ ಅಂತ ಒಟ್ಟು ಏಳು ಜನ, ಐದು ಜನ ಗಂಡಸರು ಮತ್ತು ಇಬ್ಬರು ಹೆಂಗಸರನ್ನ ಅರೆಸ್ಟ್ ಮಾಡಲಾಗಿದೆ. ಫಿರ್ಯಾದಿ ನೀಡಿರುವಂಥದ್ದು ಕೊಲೆ ಪ್ರಯತ್ನದ ಪ್ರಕರಣ. ಅದು ತನಿಖೆಯಲ್ಲಿ ಕಂಡು ಬಂದಿದ್ದರಿಂದ ಆ ಪ್ರಕಾರ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಫಿರ್ಯಾದಿ ಕಡೆಯವರು ಠಾಣೆಗೆ ಬಂದು ಇವತ್ತು ಕಂಪ್ಲೇಂಟ್ ಕೊಡಲಿಕ್ಕೆ ಕೂತಿದ್ದಾರೆ. ಏನು ಕಲಂ ಅಡಿಯಲ್ಲಿ ಕೊಡ್ತಾರೆ ನೋಡ್ಕೊಂಡು ಅದಕ್ಕೂ ಕೂಡ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ.
ಸರಿ ಸರ್.